ನಮ್ಮ ತಾಲೂಕಿಗೆ ನಲವತ್ತು ಕೋಟಿ ವೆಚ್ಚದಲ್ಲಿ ಸುಸಜ್ಜಿತವಾದಂತಹ ಒಂದು ಆಸ್ಪತ್ರೆಯನ್ನು ಕೊಡ್ಲಿಕ್ಕೆ ಆಯವ್ಯಯದಲ್ಲಿ ಸೇರಿಸಿದ್ದೀನಿ ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ಮಂತ್ರಿಗಳು ಹೇಳಿದ್ದಾರೆ.
ಸರ್, ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ ಅಂತೇಳಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಆತ್ಮಹತ್ಯೆ ಮತ್ತೆ ಅಧಿಕಾರಿಗಳಿಗೆ ಬೆದರಿಕೆ ಆಗ್ತಾ ಇದ್ದಾರೆ ಕಾಂಗ್ರೆಸ್.
ಅಲ್ಲ, ಈಗ ವಿರೋಧ ಪಕ್ಷದವರು ನಮ್ಮ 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 ಆಡಳಿತನ ಹೋಗ್ಲಕ್ಕಾಯ್ತದ? ಎಲ್ಲ ಕಡೆ ಎಲ್ಲಾ ಸಂದರ್ಭದಲ್ಲೂ ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ. ಆ ಘಟನೆಗಳನ್ನೇ ವೈಭವೀಕರಣ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನೀವು ಕೇಳ್ತಾ ಇರ್ತಕ್ಕಂಥದ್ದು ಭದ್ರಾವತಿ ವಿಚಾರದಲ್ಲಿ, ನೀವು ಕೇಳ್ತಾ ಇರ್ತಕ್ಕಂಥ ವಿಚಾರ ಸಂಗಮೇಶ್ ಅವರ ಪುತ್ರರ ವಿಚಾರದಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು.
ಸಂಗಮೇಶ್ ಅವರು, ಶಾಸಕ ಸಂಗಮೇಶ್ ಅವ್ರ ಪುತ್ರರು.
ಎಲ್ಲಾ ಕಾಲದಲ್ಲೂ ಇಂಥ ಘಟನೆಗಳಾಗಿದ್ದಾವೆ. ಬಟ್ ಅವರು ಅಲ್ಲಗಳೆದಿದ್ದಾರೆ, ನಂದಲ್ಲ ನನ್ನ ಮಗ ಅದನ್ನ ಮಾಡಿಲ್ಲ ಅಂತೇಳಿ ನಾನು ನಿಮ್ಮ ಮಾಧ್ಯಮಗಳ ಮುಖಾಂತರ ನೋಡಿದೆ. ಆದ್ರೆ ಎಲ್ಲಾ ಕಾಲದಲ್ಲೂ ನಡೆದಿದ್ದಾವೆ ಇಂಥ ಘಟನೆಗಳು. ಏನ್ ಬಿಜೆಪಿ ಅವ್ರಿಗೆ ಸತ್ಯ ಹರಿಶ್ಚಂದ್ರನೇನಲ್ಲ, ಅವರು ಅವ್ರ ಕಾಲದಲ್ಲೂ ಕೂಡ ನಡೆದಿದೆ. ಇದನ್ನೇ ಘಟನೆ ಇಟ್ಕೊಂಡ್ಬಿಟ್ಟು ಏನು ಅಧಿಕಾರಿಗಳ ಮೇಲೆ ದೌರ್ಜನ್ಯ ಅಂತ ಹೇಳ್ತಕ್ಕಂಥದ್ದು ಎಷ್ಟು ಸೂಕ್ತ ಅಂತೇಳಿ ಬಿಜೆಪಿ ಅವರೇ ಆಲೋಚನೆ ಮಾಡಬೇಕು.
ಸರ್, ಪೊಲೀಸ್ ಠಾಣೆಯ ಮೇಲೆ
ಸರ್, ಈಗ ಕಾನೂನು ಸುವ್ಯವಸ್ಥೆ ಬಗ್ಗೆ ಬಿಜೆಪಿ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕಂದ್ರೆ ಮೈಸೂರು ಉದಯಗಿರಿ ನಡೆದಿರುವಂತ ಒಂದು ಘಟನೆಯನ್ನು ಇಟ್ಕೊಂಡು ರಾಜಣ್ಣವ್ರು ಹೇಳಿದ್ರೆ ಪೊಲೀಸ್ನವ್ರದೇ ತಪ್ಪು ಅದರಲ್ಲಿ ಅನ್ನೋ ಮಾತನ್ನು.
ಈ ಆರ್ ಎಸ್ ಎಸ್ ಕಾರ್ಯಕರ್ತನ ತಗೊಂಬಂದು ಅಲ್ಪಸಂಖ್ಯಾತರಿರ್ತಕ್ಕಂಥ ಜಾಗದಲ್ಲಿ ಇಡಬಾರ್ದಾಗಿತ್ತು ಅಂತಕ್ಕಂಥ ವಿಚಾರ ಇಟ್ಕೊಂಡು ರಾಜಣ್ಣವ್ರು ಹೇಳ್ತಕ್ಕಂಥದ್ದು, ಅವ್ರು ಹೇಳಿರ್ತಕ್ಕಂಥದ್ದು ಹೇಳಿಕೆ ಸರಿಯಾಗಿ ಇದೆ. ಯಾರ್ಯಾರನ್ನ ಯಾವ್ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಇಡಬೇಕು ಅಂತಕ್ಕಂಥ ಆಲೋಚನೆ ಪೊಲೀಸ್ನವ್ರಿಗೆ ಇರಬೇಕು, ಬುದ್ಧಿವಂತಿಕೆ ಕೂಡ ಪೊಲೀಸ್ನವ್ರಿಗೆ ಇರಬೇಕು. ಇನ್ನು ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ, ಅದನ್ನು ಸರಿಪಡಿಸ್ತಕ್ಕಂಥ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕಿದೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗಿದೆ, ಅದನ್ನ ಮಾಡ್ತಾರೆ.
ಅಲ್ಲ, ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ರಕ್ಷಣೆ ಕೊಡುವಂತ ಸಂದರ್ಭ ಬಂದಿದೆ ಅಂತ.
ವಿರೋಧಿಗಳು ಅದನ್ನ ಹೇಳಲೇಬೇಕಲ್ಲ, ಇನ್ನೇನು ಅವ್ರನ್ನ ಹೋಗ್ಲಕ್ಕಾಯ್ತದ? ಅದನ್ನ ಹೇಳಿದ್ದಾರೆ ಬಿಡಿ, ಅವ್ರು ಹೇಳ್ಕೊಂಡು ಹೋಗ್ಲಿ. ಆದ್ರೂ ಕೂಡ ಏನು ಆ ರೀತಿ ಅವ್ರು ಹೇಳ್ದಂತ ರೀತಿನಲ್ಲಿ ಯಾವುದೇ ದುರುಪಯೋಗ ಆಗ್ಲಿ ಅಥವಾ ಯಾವುದೇ ಆಡಳಿತಯುತ ಕುಸಿತ ಆಗ್ತಕ್ಕಂಥದ್ದಾಗ್ಲಿ ಯಾವುದು ಏನಿಲ್ಲ. ಸಣ್ಣ ಪುಟ್ಟ ಘಟನೆಗಳು ನಮಗೆ ಗಮನಕ್ಕೆ ಬರತಕ್ಕಂಥ ರೀತಿಯಲ್ಲಿ, ಸರ್ಕಾರಕ್ಕೆ ಗಮನಕ್ಕೆ ಬರದಂತ ರೀತಿಯಲ್ಲಿ ಆಗ್ತವೆ. ಅದನ್ನ ಸರಿಪಡಿಸ್ತಕ್ಕಂಥ ಶಕ್ತಿ ನಮ್ಮ ಗೃಹ ಮಂತ್ರಿಗಳಿಗೂ ಇದೆ, ನಮ್ಮ ಸರ್ಕಾರ.
ಅಲ್ಲ, ನೀವ್ ಹೇಗೆ ವ್ಯಾಖ್ಯಾನಿಸ್ತೀರಿ ಸರ್? ಈಗ ಕಲ್ಲು ತೂರಾಟ ಮಾಡಿರೋದು ಪೊಲೀಸ್ ಠಾಣೆ ಮೇಲೆ ನೀವ್ ಹೇಗೆ ವ್ಯಾಖ್ಯಾನ ಮಾಡ್ತೀರಿ?
ಅದನ್ನ ಸರಿಯಾದ ರೀತಿಯಲ್ಲಿ ನಾನು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಸರಿಯಾದ ವೀಕ್ಷಣೆ ಮಾಡಿ ಅರ್ಥ ಮಾಡ್ಕೊಂಡು ಆಮೇಲೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸುಮ್ ಸುಮ್ಮನೆ ಮಾತಾಡೋದ್ರಿಂದ ಗೊಂದಲ ಸೃಷ್ಟಿ ಆಗುತ್ತೆ.
ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯ ಶಾಸಕರಿದ್ದಾರೆ. ಹಲವು ಬಾರಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಪ್ರಸ್ತಾವನೆ ಕೂಡ ಕೊಡ್ತಾ ಇದ್ದಾರೆ. ಸ್ಪಂದನೆ ಸಿಗ್ತಾ ಇದೆ ಸರ್ ಅಭಿವೃದ್ಧಿ
ಇನ್ನೊಂದು ಇನ್ನೊಂದು ವರ್ಷ ಆದ್ಮೇಲೆ ನೀವೇ ಎಲ್ಲ ಬರ್ತೀರಾ, ನೀವೇ ಬಂದು ನೋಡ್ತೀರಾ ಯಾವ ರೀತಿ ಸ್ಪಂದನೆ ಸಿಕ್ಕಿದೆ, ಯಾವ ರೀತಿ ಅಭಿವೃದ್ಧಿ ಆಗಿದೆ ಅಂತ. ಇನ್ನೊಂದು ವರ್ಷ ಅವಕಾಶ ಕೊಡಿ.
ಸರ್, ಇನ್ನೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಅಸಮಾಧಾನ ಮುಂದುವರೆದಿದೆ ಅಂತೇಳಿ ಇನ್ನು ಸಚಿವರೆಲ್ಲ ಕೂಡ ದೆಹಲಿಯಲ್ಲಿ ಮೀಟಿಂಗ್ ಅನ್ನ ಮಾಡುವಂತದ್ದು, ಜಾರಕಿಹೊಳಿ
ಜಾರಕಿಹೊಳಿ ಅವರು, ರಾಜಣ್ಣ ಅವರು ಡೆಲ್ಲಿ ಇದ್ದಾರೆ.
ಬಿಜೆಪಿ ಬಿಜೆಪಿ ಪಕ್ಷದ ಸಮಾಧಾನ ಇದೆಯಾ? ವಿರೋಧ ಪಕ್ಷದ ಸಮಾಧಾನವಾಗಿದ್ದಾರಾ?
ಇಲ್ಲ,
ಎಲ್ಲ ನೋಡ್ರಿ, ಎಲ್ಲ ಪಕ್ಷದಲ್ಲೂ ಕೂಡ ಸಮಾಧಾನ ಅಸಮಾಧಾನ ಇದ್ದಂತಂದೆ. ಅದ್ರ ಕಾಂಗ್ರೆಸ್ ಏನು ಹೊರತಾಗಿಲ್ಲ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತವೆ, ಅದನ್ನ ಸರಿಪಡಿಸ್ಕೊಂಡು ಹೋಗ್ಲಿಕ್ಕೆ ಶಕ್ತಿಯುತವಾದಂತ ಹೈಕಮಾಂಡ್ ಇದೆ.
ಯಾವ ಸಂದೇಶ ಕೊಡುತ್ತೆ ಸರ್? ಪದೇ ಪದೇ ಸಭೆಗಳನ್ನ ಮಾಡುವಂತದ್ದು, ಅಧ್ಯಕ್ಷ ಬದಲಾವಣೆ ಮಾಡಬೇಕು ಅಂತ ಹೇಳುವಂತದ್ದು ಇವತ್ತು
ಏನ್ ಏನ್ ಯಾರು ಹೇಳಿದ ಅಧ್ಯಕ್ಷ ಬದಲಾವಣೆ ಮಾಡ್ಬೇಕು ಅಂತ?
ಸರ್,
ಕೂಡ ದೆಹಲಿಯಲ್ಲಿ
ನೀವು ನೀವು ಮಾಧ್ಯಮದವ್ರು ಹೇಳ್ತಾ ಇರೋದು, ನಿಮ್ಗೆ
ಮಲ್ಲಿಕಾರ್ಜುನ್ ಖರ್ಗೆ ಅವರು ಸರ್ ಮಲ್ಲಿಕಾರ್ಜುನ್
ಮಾಧ್ಯಮದವ್ರು ಹೇಳ್ತಾರಲ್ಲ
ಏನಾರ
ಖರ್ಗೆ ಅವರು
ಮಾತ್
ಮಾಧ್ಯಮದವ್ರ ಮುಂದೆ ಅವ್ರು ಬಂದು ಸತೀಶ್ ಜಾರಕಿಹೊಳಿ ಹೇಳಿದ್ರಾ? ಮಾಧ್ಯಮದವ್ರ ಮುಂದೆ ಅವ್ರು ಪ್ರಶ್ನೆ ಮಾಡಿ ಹೇಳಿದಾರ ಈ ಮಾತನ್ನ?
ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾರೆ ಇವತ್ತು.
ದಯಮಾಡಿ ಕ್ಷಮಿಸ್ಬೇಕು.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾರೆ,
ನಾನ್ ಕೇಳ ನಾನ್ ಕೇಳ್ತಾ ಇರ್ತಕ್ಕಂಥದ್ದು ಸತೀಶ್ ಜಾರಕಿಹೊಳಿ ಅವ್ರು ಏನಾದ್ರು ಅಧ್ಯಕ್ಷರು ಬದಲಾವಣೆ ಆಗ್ಬೇಕು ಅಂತ ಎಲ್ಲಾರು ಪ್ರಸ್ತಾಪ ಮಾಡಿದಾರಾ?
ಅಂದ್ರೆ ಸೂಕ್ತ ಸಮಯ ಬಂದಾಗ ಬದಲಾವಣೆ ಆಗ್ತಾರೆ ಅಂತ ಹೇಳ್ತಾನೆ ಇರ್ತಾರಲ್ಲ ಸರ್.
ಸೂಕ್ತ ಸಮಯ ಬಂದಾಗ ಹಾಗೆ ಆಗ್ಬೇಕಲ್ವಾ? ಸೂಕ್ತ ಸಮಯ ಬಂದಾಗ ಆಯ್ತದೆ, ಈಗಲೇ ಆಗ್ಲಿಬೇಕು ಅಂತ ಹೇಳೋರ? ಸೂಕ್ತ ಸಮಯ ಬಂದಾಗ ಎಲ್ಲಾ ಬದಲಾವಣೆಗಳಾಗ್ತವೆ. ಬದಲಾವಣೆ ಜಗದ ನಿಯಮ, ಅದರಂತೆ ಬದಲಾವಣೆಗಳಾಗ್ತವೆ. ನಾಳೆನೇ ಆಗ್ಬೇಕು ಅಂತ ಏನ್ ಹೇಳಿಲ್ವಲ್ಲ ನೀವು?
ಮಲ್ಲಿ
ಅದಕ್ಕೆ ಉಪಕಾರ ಸೌರಿ ಚೆನ್ನಾಗಿ ಅದನ್ನ ಜನಗಳಿಗೆ ಮುಟ್ಟಿಸ್ತೀರಾ.
ಖರ್ಗೆ ಅವರು ಒಂದು ಹಿಂಟ್ ಕೊಟ್ಟಿದ್ದಾರೆ ಸರ್, ಬೇರೆ ಕಡೆ ಎಲ್ಲ ಬದಲಾವಣೆ ಮಾಡ್ಕೊಂಡು ಬಂದಿದ್ದೀವಿ ಈಗಾಗಲೇ ಎರಡು ರಾಜ್ಯದಲ್ಲಿ, ಹಾಗೆ ಮುಂದುವರಿಯುತ್ತೆ ಅದು ಅಂತ.
ಏನಂತ ಅದೇನೋ ದೊಡ್ಡವರು ಹೈಕಮಾಂಡು, ಅವರೇ ಈ ರಾಷ್ಟ್ರೀಯ ಅಧ್ಯಕ್ಷರು, ಅವ್ರು ಹೇಳ್ತಕ್ಕಂಥದ್ದೇ ಫೈನಲ್. ಅವ್ರು ಹೇಳಿದ್ರೆ ಅದು ಆಗ್ಬೋದು. ಅದು ಅವರೇ ಅದಕ್ಕೆ ಉತ್ತರ ಕೊಡ್ಬೇಕೇ ವಿನ ನಮ್ಮಂಥವ್ರು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಈಗ ಸಚಿವ ಸಂಪುಟ ಪುನರ್ರಚನೆ ಬಂತ ಸರ್?
ಹದಿನೇಳನೇ ತಾರೀಕು ನಾಳೆ ಸರ್ ಮಟ್ಟ.
ನಾನು ಹೈಕಮಾಂಡ್ ನನ್ ಕೇಳಿದ್ರೆ ಎಲ್ಲಿಗೆ ಬಂತು ಅಂತ ನೀವು
ಅಲ್ಲ, ಆಕಾಂಕ್ಷಿ ಇದೀರಲ್ಲ,
ಅಲ್ಲ, ಹಿರಿಯ ಹಿರಿಯ
ಮುಖ್ಯ ನಾನು
ಅಲ್ಲ ನೀವು
ಶಾಸಕರಿದ್ದೀರಿ ಜಿಲ್ಲೆನಲ್ಲಿ.
ಆಕಾಂಕ್ಷಿ ಇದ್ದೀನಿ ಅಷ್ಟೇ.
ಅಲ್ಲ ನಿಮ್ಗೇನಾರ ಹಾ
ಎಲ್ಲಿಗೆ ಬಂತು ಅಂದ್ರೆ ಎಲ್ಲಿಗೆ ಬಂತು ಅಂದ್ರೆ ಅದನ್ನ ನೀನು ಹೈಕಮಾಂಡ್ ಅವ್ರನ್ನ ಕೇಳ್ಬೇಕು, ನೀವು ಮುಖ್ಯಮಂತ್ರಿಗಳನ್ನ ಕೇಳ್ಬೇಕು ಮತ್ತು ಹೈಕಮಾಂಡ್ ಕೇಳ್ಬೇಕು.
ಅಲ್ಲ ಸರ್, ಹಿರಿಯ ಶಾಸಕರಿದ್ದೀರಿ
ನೀವು ನಾನು ಕೇಳಿದ್ರೆ ಪ್ರಶ್ನೆ ನಾನೇನ್ ಹೇಳ್ತಾರೆ ಹೇಳಿ?
ಅಲ್ಲ, ನಿಮ್ಗೇನಾದ್ರು ಸೂಚನೆ ಸಿಕ್ಕಿದೆಯಾ ಅಂತ ಸರ್?
ಏನ್ ಸೂಚನೆ ಏನ್ ಅದೇನ್ ಕನ್ಸಿನಲ್ಲಿ ಬರ್ತದ ಅದು? ಅದು ಬಹಳ ಸಂದರ್ಭದಲ್ಲಿ ಹೇಳ್ತಾರೆ.
ಹೋಯ್ ಚರ್ಚೆ ಏನಾದ್ರು ಆಗ್ತಿದೆಯಾ ಸರ್ ಅಂತ ಹೇಳಿ.
ಪಕ್ಷದಲ್ಲಿ, ಹಿರಿಯರು ಇದ್ದೀರಲ್ಲ ಸರ್ ಜಿಲ್ಲೆನಲ್ಲಿ.
ಚರ್ಚೆಗಳಾಗ್ತಾ ಇರ್ತವೆ, ಬೆಳವಣಿಗೆಗಳ ಬಗ್ಗೆ ಚರ್ಚೆಗಳಾಗ್ತಾ ಇರ್ತವೆ, ಚರ್ಚೆಗಳಾಗ್ತಾ ಇದ್ದಾವೆ. ಆದ್ರೆ ಸೂಕ್ತ ಸಂದರ್ಭದಲ್ಲಿ ಹೈಕಮಾಂಡ್ ಮತ್ತೆ ಮುಖ್ಯಮಂತ್ರಿಗಳು, ಹಿರಿಯ ನಾಯಕರೆಲ್ಲ ಸೇರಿ ತೀರ್ಮಾನ ಮಾಡ್ತಾರೆ.
ಯಾವಾಗ ಆಗ್ಬೋದು ಸರ್ ನಿಮ್ಮ ಪ್ರಕಾರವಾಗಿ ಸಂಪುಟ ವಿಸ್ತರಣೆ?
ಶೀಘ್ರದಲ್ಲೇ ಆಗ್ಲಿ ಅಂತ ಆಸೆ ಪಡ್ತೀವಿ ನಾವು.